ನಿಮ್ ಜೀವನದಾಗ ನನಗ್ ಬಿಟ್ಟು ಎರಡನೇದಕ್ ಯಾವಕೇನ ಆಳೇನ?
ನೀನೇ ಎರಡನೇದಕ್ಕಿದ್ದಿಲ್ಲ.
A few moments later.
ಯಾವಕ್ಕಿ ಮಾರ್ಕೆಟ್ದಾಗ ನಿಮಗ್ ದುರ್ಗುಟ್ಲೆ ನೋಡತ್ತಿಳು?
ಏ ಒಂದ್ ಎರಡು ನಿಮಿಷ ಸುಮ್ ಕುಂದ್ರೆ ಯಾಕೆ ತಲೆ ತಿಲಕತ್ತಿದಿ? ಈ ಅಕ್ಕಿನೂ ನಮ್ ತಿಳಿಸಿ ಹೇಳ್ಬೇಕು, ನೀ ಯಾರಿದ್ದೆ ಅಂತ ಹೇಳಿ.
ಚಾ ರೆಡಿ ಆಗೈತಿ, ಬಾ ಚಾ ಕುಡಿಯೋಣಂತ.
ನಾವಲ್ಲೇ ಕರ್ಗಕ್ಕೇನ್ ನಾನು.
ದಿನಾ ನನ್ ರಕ್ತ ಕುಡಿತೀಯಲ್ಲ, ಕೆಂಪಗಾಗಿ ಏನ ಇಲ್ಲ ಹೌದಲ್ಲ? ಬಾಬಾ ಕುಡಿ ಬಾ ಚಾ. ಚಾ ಚಾ.
ಲೇ ಇನ್ನೊಂದು ರೊಟ್ಟಿ ಕೊಡೆ.
ಖಾಲಿ ಆಗ್ಯಾವ.
ಹಂಗ್ಯಾಂಗ್ ಖಾಲಿ ಆತಾವೆ?
ನಿನ್ನೆ ಮಾರ್ಕೆಟ್ಗೆ ಹೋದ ಸೀರೆ ತೋತೀನಂದ್ರ ನಿಮ್ಮಲ್ಲಿ ರೊಕ್ಕ ಖಾಲಿ ಆಗ್ಯಾವಲ್ಲ, ಹಂಗೆ ರೊಟ್ಟಿ ಖಾಲಿ ಆಗ್ಯಾವ.
ಹಾ ಲೇ ಒಂದ್ ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡ್ತಿ?
ಹ್ಞೂ ಕೇಳ.
ದಾರಿ ಮೇಲೆ ಒಂದ್ ಆನಿ ನಡ್ಕೋತ ಹೋತಿರ್ತದ. ಅದೇ ದಾರಿ ಮೇಲೆ ಒಬ್ಬ ಮನುಷ್ಯ ಮೈ ಮೇಲೆ ಬಟ್ಟಿ ಇಲ್ಲದೆ ಬತ್ತಲೆ ನಿಂತಿರ್ತಾನ. ಅವಾಗ ಆನಿಯ ಮನುಷ್ಯಾಗ ನೋಡಿ ಒಂದ್ ಪ್ರಶ್ನೆ ಕೇಳ್ತದ. ಏನಂತ ಕೇಳ್ತದ?
ಏನಂತ ಕೇಳ್ತದಲ್ಲಿ?
ಏನಂತ ಕೇಳ್ತದಂದ್ರ, ಅಣ್ಣ ನಂಗೆ ಇಷ್ಟೊತ್ತು ಸೊಂಡಿ ಇಟ್ಕೊಂಡು ಒಂದ್ಸತಿ ಉಸಿರಾಡಕ್ ತ್ರಾಸ ಆತಿರ್ತದ, ನೀ ಇಷ್ಟೇ ಸೊಂಡಿ ಇಟ್ಕೊಂಡು ಹೆಂಗ್ ಉಸಿರಾಡತಿ ಅಂತ ಕೇಳ್ತದ.
ರೀ, ನೀನ್ ಹೊಸ ಮೊಬೈಲ್ ಇಸ್ಕೊಟ್ರಲ್ಲ, ಅದ್ರೊಳಗ ಸೆಲ್ಫಿನೇ ಬರ್ಲಕದ.
ಸೆಲ್ಫಿ ಬರ್ಲಾಗ್ಯದ? ಈ ಕಡೆ ತಾ ನೋಡಮಿ.
ಯಾಕ್ರಿ?
ಅದು ಕ್ಯಾಮ್ರಾ ಅಲ್ಲಿ ನಿನ್ನವನು ಫೋನ್ ಪೇ ಸ್ಕ್ಯಾನರ್ದ.
ಅಂದ್ರ ಅದ್ರ ಬರಲ್ಲ.
ರೀ, ಇಲ್ಲೋಡ್ರಿ, ನರೇಂದ್ರ ಮೋದಿ ಅವರು ಒಂದೇ ದಿನದ ನಾಲ್ಕ್ ದೇಶ ಸುತ್ತಾಡಿ ಬಂದಾರಂತ.
ನೋಡಿ, ಜೊತೆಗೆ ಹೆಣತಿದ್ದಿಲ್ಲ ಅಂದ್ರ ಒಂದಿಂದಾಗ ನಾಲ್ಕು ದೇಶ ಅಲ್ಲ, ಇಡೀ ಪ್ರಪಂಚನೇ ಸುತ್ತಿ ಮನಿಗೆ ಬರ್ಬೋದು. ಆದ್ರೆ ಅದೇ ಜೊತೆಗೆ ಹೆಣತಿದ್ರು ಅಂದ್ರ ಬಿಗ್ ಬಜಾರ್ದ ಹೊರ ಬಂದು ತೋರ್ಸತ್ತಿಲ್ಲ ಅವ್ರಿಗೆ.
ಹೌದು. ಹಾ
ನಮ್ಮ ತ್ರಾಸ ನಾವ್ ಯಾರಿಗೆ ಹೇಳ್ಕೊಂಬಮ್ಮಿ.
ರೀ,
ಹೇಳು.
ನನಗೆ ನಾಳೆ ಏನನ್ನ ಆಯ್ತಂದ್ರ ಇನ್ನೊಂದ್ ಮದ್ವೆ ಆತಲ್ಲ.
ಇಲ್ಲೇ ಹಂಗೆಲ್ಲ ಮಾಡ್ಕೋಲ.
ಮಾಡ್ಕೋರಿ, ನೀವು ಒಬ್ಬೊಬ್ರು ಇರ್ಲಕ್ ಆಗಲ್ಲ.
ಹೌದು, ಆಯ್ತು, ನೀ ಹೇಳಿದ ಮಾಡ್ಕೋತೀನಿ ತಗೋ.
ಮಾಡ್ಕೊಂಡ್ರಂದ್ರ ಇದೇ ಮನ್ಯಾಗ ಇರ್ತೀರಿ?
ಹ್ಞೂ, ಮತ್ತ ಇಷ್ಟು ರೊಕ್ಕ ಖರ್ಚು ಮಾಡಿ ಮನಿ ಕಟ್ಸೀನಿ, ಮತ್ತೆ ಇಲ್ಲೇ ಬಂದಿರ್ಬೇಕಾಗ್ತದ.
ಅಂದ್ರ ನನ್ ಬಟ್ಟಿ ಬಿ ಹಾಕೋತಾಳಕಿ.
ಏ ಇಲ್ಲ ಇಲ್ಲ, ಅಕ್ಕಿ ನಿನ್ ಸೈಜಿನ ಬಟ್ಟೆ ಬರ್ಲಕ್ಕಿ.
ಹ್ಮ್.
ನನಗರೆ ನಿನ್ನ ಕಾಲಾಗ ಸಾಕ್ ಸಾಕಾಗಿದ್ ನೋಡು. ಒಂದಿನ ನಿನ್ ಸೀರೆ ತಗೊಂಡು ಊರ್ಲ್ ಹಾಕೊಂಡು ಸಾಯ್ತೀನ.
ಏ, ಅದ್ರ ಬಗ್ಗೆ ವಿಚಾರ ಮಾಡ್ಬೇಡ ನೀ. ಅವು ಹೊಸ ಸೀರಿ ಹೊಸವ, ಅದ ಕೈಯನ್ನ ಹಚ್ಚಿ ನೋಡ್ನಿ.